ಸಾರಿ ಕೇಳಿದ್ರೆ ಎಷ್ಟು ಬಾರಿ ಕೇಳ್ತೀಯ ಅಂತಾರೆ, ಇನ್ನೊಮ್ಮೆ ಮಾಡಲ್ಲ ಅಂದರೆ ಯಾರಿಗೆ ಹೇಳ್ತೀಯ ಅಂತಾರೆ. ಸುಮ್ಮನೆ ತಪ್ಪಗಿದ್ರೆ ಏನಿದು ನಾಟಕ ಅಂತಾರೆ, ಬಾಯಿ ಬಿಟ್ರೆ ತೆಪ್ಪಗಿದ್ರೆ ಒಳ್ಳೇದಂತಾರೆ. ಗಂಡಂದ್ರ ಕಷ್ಟ ಗಂಡಂದ್ರಿಗಷ್ಟೇ ಗೊತ್ತು, ಯಾಕಂದ್ರೆ ಹೆಂಡ್ತೀರ್ಗೆ ಹೆಂಡ್ತೀರಿರಲ್ಲ, ಹೆಂಡ್ತೀರಿರಲ್ಲ. ಬಾಳ ಬಂಡಿ ಜಿಂಗಲಾಲ, ಬಾಳ ಬಂಡಿ ಜಿಂಗಲಾಲ. ಸಾರಿ ಕೇಳಿದ್ರೆ ಎಷ್ಟು ಬಾರಿ ಕೇಳ್ತಿ ಅಂತಾರೆ, ಇನ್ನೊಮ್ಮೆ ಮಾಡಲ್ಲ ಅಂದರೆ ಯಾರಿಗೆ ಹೇಳ್ತೀಯ ಅಂತಾರೆ. ಸುಮ್ಮನೆ ತೆಪ್ಪಗಿದ್ರೆ ಏನಿದು ನಾಟಕ ಅಂತಾರೆ, ಬಾಯಿ ಬಿಟ್ರೆ ತೆಪ್ಪಗಿದ್ರೆ ಒಳ್ಳೇದಂತಾರೆ. ಗಂಡಂದ್ರ ಕಷ್ಟ ಗಂಡಂದ್ರಿಗಷ್ಟೇ ಗೊತ್ತು, ಯಾಕಂದ್ರೆ ಹೆಂಡ್ತೀರ್ಗೆ ಹೆಂಡ್ತೀರಿರಲ್ಲ. ಬಾಳ ಬಂಡಿ ಜಿಂಗಲಾಲ, ಬಾಳ ಬಂಡಿ ಜಿಂಗಲಾಲ.
ಈ ಎಷ್ಟು ಜನ ಸಂಗೀತ ಆಸಕ್ತರಿದ್ದೀರಿ ಅಥವಾ ಸಂಗೀತದ ಬಗ್ಗೆ ಈಗ ಹಾಡು ಹೋಗಿ ತಲೆ ಕೆಡಿಸ್ಕೊಂಡಿದ್ದೀರಿ ಇದ್ದೀರಿ ಗೊತ್ತಿಲ್ಲ, ಲೈವಲ್ಲಿ ಯಾರ್ಯಾರು ಇದ್ದೀರಿ ಗೊತ್ತಿಲ್ಲ. ಇಂಥದ್ದು ನನ್ನ ಆಫೀಸಲ್ಲಿ ಅವರ ಆಫೀಸಲ್ಲಿ ಹಲವಾರು ಸತಿ ನಡೆಯುತ್ತೆ. ನಾನು ಇದು I was not sure about the second half. ಈತ ಮಾತಾಡ್ಬೇಕಾದ್ರೆ ಇವ್ರು ಕೆಲವೊಂದೇನೋ ಕ್ಯಾಚ್ ಮಾಡಿದ್ರಂತೆ, ಅದೇ ಬರೀರಿ ಅಂತೇನೋ ಅಂದ್ರು. ಇದನ್ನ ನೀವು ಕೂರ್ಸಿದ್ದಿದೆಯಲ್ಲ ಹರಿ, ನಿಮ್ಗೆ ಎಂತೆಂಥದ್ದು ದೊಡ್ಡ ಸಾಂಗ್ ಮಾಡಿದ್ದೀರಿ. ಇವತ್ತು ಪಬ್ಲಿಕ್ ಮುಂದೆ ಒಂದು ದೊಡ್ಡ ಸಲ್ಯೂಟ್. ನಾನು ಡೆಫಿನೆಟ್ ಇರ್ಲಿಲ್ಲ, ನೀವು ಹಾಡಿದ ತಕ್ಷಣ ಅದಕ್ಕೊಂದು ಡೆಫಿನೇಷನ್ ಕೊಟ್ರಿ. Thank you so much. ಕೆಂತೆ ಏನ್ ಮಾತಾಡ್ತೀಯ ಎರಡು ಲೈನು?
ಸರ್, ಆಕ್ಚುಲಿ ನಾವು ಕಪಲ್ ಫೋಟೋಗಳನ್ನ ಹಾಕೊಂಡು ಇನ್ಸ್ಟಾಗ್ರಾಮ್ ಅಲ್ಲಿ ನೀವು ಆಲ್ರೆಡಿ ಕಂಪೋಸ್ ಮಾಡಿ ಸೂಪರ್ ಹಿಟ್ ಆಗಿರೋ ಸಾಂಗ್ಗಳನ್ನ ನಾವು ಹಾಕೋತೀವಿ ಅಲ್ಲಿ ಇನ್ಸ್ಟಾಗ್ರಾಮ್ ಅಲ್ಲಿ. ಈಗ ನಮಗೆ ಅಂತ ಒಂದು ಸಾಂಗ್ ಕಂಪೋಸ್ ಆಗಿ ನಂದೇ ಗುರು ಸಾಂಗು ಅಂತ ಹೇಳ್ಕೊಂಡು ಓಡಾಡೋಷ್ಟು ಸೌಭಾಗ್ಯ ಸಿಕ್ತು. Thank you so much ನಿಮ್ಮಿಬ್ರಿಗೂ. ಸ್ಪಾಟ್ ಅಲ್ಲೇ ಈ ತರ ಸಿಗೋದು ಇದು ನಿಜವಾಗ್ಲೂ ಪುಣ್ಯ ಅಂತ ಅನ್ಸುತ್ತೆ. ಇಡೀ ಮನದ ಕಡಲು ತಂಡಕ್ಕೆ ಈ ಐಡಿಯಾ ಬಂದಿದ್ದಕ್ಕೆ ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಹೇಳ್ಬೇಕು. ಯಾರ್ಯಾರು ಲವಲ್ ಬಿದ್ದಿದ್ದೀರಾ, ಮುಂದಕ್ಕೆ ಬೀಳ್ತೀರಾ, ಆಲ್ರೆಡಿ ಬಿದ್ದು ಒದೆ ತಿಂದಿದ್ದೀರಾ, ಎಲ್ಲರೂ ಬನ್ನಿ. ನಿಮ್ ನಿಮ್ ನೋವು ನಲಿವು ಏನಿದ್ರು ಹೇಳ್ಕೊಳ್ಳಿ. ನಿಮಗೆ ಸಾಂಗ್ ಇಲ್ಲೇ ಸ್ಪಾಟಲ್ಲೇ ಸಿಗುತ್ತೆ. ಆ ಸಾಂಗಿಗೆ ನೀವೇ ಓನರು, ಕಾಪಿ ರೈಟ್ಸ್ ಎಲ್ಲ ನಿಮ್ದೇ.
ಆಮೇಲೆ ಇನ್ನೊಂದು, ಹೆಂಡತಿ ಪಕ್ಕದಾಗಿದ್ದಾಗ ಇದನ್ನ ಕಂಪೋಸ್ ಮಾಡಿದ್ದಾರೆ. ವಾಣಿ ಅಮ್ಮಗೂ ಒಂದು ಸಲ್ಯೂಟ್ ನಮ್ ಕಡೆಯಿಂದ. ಇಲ್ಲೊಬ್ಬ ಬರಗೆಟ್ಟ ಪ್ರೇಮಿ ನಿಂತಿದ್ರು, ಅವ್ರು ಬರ್ಬೇಕಾಗಿ ಕಳಕಳಿಯ ಪ್ರಾರ್ಥನೆ.
ಬಾರಪ್ಪ.